ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಪುತ್ರ ವ್ಯಾಮೋಹಿ ಚಂದ್ರಬಾಬು ನಾಯ್ಡುರಿಗೆ ಗೇಟ್ ಪಾಸ್ ಕೊಡ್ತಾ ಇದೆಯಾ NDA? ಆಂಧ್ರದಲ್ಲಿ ದಿನದಿಂದ ದಿನಕ್ಕೆ ಟಾಲೆಸ್ಟ್ ನಾಯಕರಾಗಿ ಬೆಳೀತಾ ಇರುವ ಪವನ್ ಕಲ್ಯಾಣ್ರನ್ನು ನೋಡಿ ಚಂದ್ರಬಾಬು ನಾಯ್ಡು ಮತ್ತು ಅವರ ಪುತ್ರ ನಾರಾ ಲೋಕೇಶ್ರಿಗೆ ಭಯ ಶುರುವಾಗಿದೆಯಾ? ಪುತ್ರ ವ್ಯಾಮೋಹದಿಂದ ಚಂದ್ರಬಾಬು ನಾಯ್ಡು ಮತ್ತು TDP ತಮ್ಮ ಕೆಡ್ಡವನ್ನು ತಾವೇ ತೋಡ್ಕೊಳ್ತಾ ಇದ್ದಾರಾ? ಈ ಪ್ರಶ್ನೆ ಯಾಕೆ ಮೂಡುತ್ತಪ್ಪ ಅಂದ್ರೆ, ಚಂದ್ರಬಾಬು ನಾಯ್ಡು ತನ್ನ ಪುತ್ರ ನಾರಾ ಲೋಕೇಶ್ ರನ್ನ ಈಗ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಮಾಡೋದಕ್ಕೆ ಹೊರಟಿದ್ದಾರೆ ನೋಡಿ. ಈಗಾಗಲೇ ಹಾಲಿ DCM ಆಗಿರುವ ಪವನ್ ಕಲ್ಯಾಣ್ರು ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಕೂತಿರ್ತಾರಾ? ಸಾಧ್ಯನೇ ಇಲ್ಲ. ಧೃತರಾಷ್ಟ್ರ ಪುತ್ರ ವ್ಯಾಮೋಹಕ್ಕೆ ಬಿದ್ದೇ ಮಹಾಭಾರತ ಯುದ್ಧ ಆಯ್ತು. ಪುತ್ರ ವ್ಯಾಮೋಹ ಇಲ್ದೇ ಇದ್ದಿದ್ರೆ ಮಹಾಭಾರತ ಯುದ್ಧ ಆಗ್ತಾನೆ ಇರ್ಲಿಲ್ಲ. ಹಾಗಾದ್ರೆ ಈಗ ಪುತ್ರ ವ್ಯಾಮೋಹ ಇಲ್ವಾ ಅಂತ ನೀವು ಕೇಳಬಹುದು. ಈಗ್ಲೂ ಇದೆ. ಅದರಲ್ಲೂ ರಾಜಕಾರಣದಲ್ಲಿ ಇದು ಜಾಸ್ತಿ. ಪರಿವಾರವಾದದ ಪಾರ್ಟಿಗಳು ಇಂಡಿಯಾದಲ್ಲಿ ಸಾಕಷ್ಟಿದಾವೆ. ತಂದೆಯ ದೇಹಾಂತದ ನಂತರ ಮಗ ಅಥವಾ ಮಗಳು ಪಾರ್ಟಿ ನಡೆಸೋದು. ರಾಷ್ಟ್ರ ಮಟ್ಟಕ್ಕೆ ಬಂದಾಗ ಕಾಂಗ್ರೆಸ್ನಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಾಗ್ತಾರೆ? ಅದೇ ಗಾಂಧಿ ಕುಟುಂಬದ ರಾಹುಲ್ ಗಾಂಧಿ. ಇನ್ನ ರಾಜ್ಯಗಳ ಮಟ್ಟಕ್ಕೆ ಬಂದಾಗ ಆ ಆ ಪರಿವಾರದ ವಾರಸುದಾರರೇ ಮುಖ್ಯಮಂತ್ರಿ ಅಭ್ಯರ್ಥಿಗಳಾಗಿರೋದು. ಅಕಾಲಿ ದಳದ ಪ್ರಕಾಶ್ ಸಿಂಗ್ ಬಾದಲ್ ಇರ್ಬೋದು, ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ ಮತ್ತು ತೇಜಸ್ವಿ ಅವರಿರ್ಬೋದು, ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಅವರ ಮಗ ಅಖಿಲೇಶ್ ಯಾದವ್, MK Stalin, Udhayanidhi Stalin ರನ್ನ ಈಗ ಆಲ್ರೆಡಿ DCM ಮಾಡಿರೋದು. ತೆಲಂಗಾಣದಲ್ಲಿ KCR ಅವರು ತಮ್ಮ ಪುತ್ರ KTR ನ ರಾಜಕೀಯಕ್ಕೆ ತಂದಿರೋದು. ಅದರಲ್ಲಿ ಸಾಕಷ್ಟು ಪಾರ್ಟಿಗಳ ಸ್ಥಿತಿ ಏನಾಗಿದೆ ಇವಾಗ? ಅಸ್ತಿತ್ವಕ್ಕೂ ಪರದಾಡುವಂತಹ ಪರಿಸ್ಥಿತಿ. ಈಗ ಆ ಸಾಲಿಗೆ ಸೇರ್ತಾ ಇರೋರು ಚಂದ್ರಬಾಬು ನಾಯ್ಡು ಪುತ್ರ ವ್ಯಾಮೋಹದಿಂದ. NDA ನಲ್ಲಿ ಚಂದ್ರಬಾಬು ನಾಯ್ಡು ಅವರದ್ದು ಎರಡನೇ ಅತಿ ದೊಡ್ಡ ಪಕ್ಷ. ಇಷ್ಟೆಲ್ಲ ವರ್ಚಸ್ಸಿರೋ ಪಕ್ಷ ಪುತ್ರ ವ್ಯಾಮೋಹಕ್ಕೆ ಬಿದ್ದು ತಮ್ಮ ಪಾರ್ಟಿಗೆ ಡ್ಯಾಮೇಜ್ ಮಾಡ್ತಾ ಇದಾರ ಚಂದ್ರಬಾಬು ನಾಯ್ಡು. ಅವರದ್ದೇ ಪಾರ್ಟಿ ಜನ ನಂಬುತ್ತಾರೆ. 2024ರ ಎಲೆಕ್ಷನ್ ಚಂದ್ರಬಾಬು ನಾಯ್ಡುರ ಕೊನೆಯ ಎಲೆಕ್ಷನ್. ಮುಂದಿನ ಎಲ್ಲ ಎಲೆಕ್ಷನ್ ಅನ್ನ ನಾರಾ ಲೋಕೇಶ್ ಅವರ ನೇತೃತ್ವದಲ್ಲಿ ಎದುರಿಸಲಾಗುವುದು ಅಂತ. ಆಂಧ್ರ ಪ್ರದೇಶದಲ್ಲಿ ವಿಧಾನಸಭೆಗೆ NDAಗಂತೂ ಬಹುಮತ ಭರ್ಜರಿಯಾಗಿ ಸಿಕ್ಕಿದೆ. 175 ಸೀಟ್ಗಳಲ್ಲಿ 135 ಸೀಟ್ನ TDP ಗೆದ್ದಿದ್ರೆ, ಜನಸೇನಾ 21, ಬಿಜೆಪಿ 8 ಸೀಟ್ಗಳನ್ನ ಗೆದ್ದಿದೆ. ಬಿಜೆಪಿ ಮತ್ತು ಜನಸೇನೆ ಹೊರತಾದ ಸರ್ಕಾರ ಸಹ TDP ಮಾಡಬಹುದು. ಭಾರಿ ಬಹುಮತ ಅವರ ಬಳಿ ಇದೆ. ಬಿಜೆಪಿ ಮತ್ತು TDP ಮಧ್ಯೆ ಬಹಳ ತಿಕ್ಕಾಟ ಇತ್ತು 2024ರ ಲೋಕಸಭಾ ಮತ್ತು ಆಂಧ್ರ ವಿಧಾನಸಭಾ ಎಲೆಕ್ಷನ್ಗೂ ಮುಂಚೆ. ಎರಡು ಪಕ್ಷನ ಒಂದೇ ವೇದಿಕೆಗೆ ಬರುವಂತೆ ಮಾಡಿದ್ದು ಪವನ್ ಕಲ್ಯಾಣ್. ಅವರ ಶ್ರಮದಿಂದನೇ NDA ಮೈತ್ರಿಕೂಟ ಆಯಿತು ಆಂಧ್ರ ಪ್ರದೇಶದಲ್ಲಿ. ಇದೇ ಚಂದ್ರಬಾಬು ನಾಯ್ಡು 2019ರಲ್ಲಿ ಇಂಡಿ ಮೈತ್ರಿಕೂಟದ ಜೊತೆಗೆ ಕೈ ಜೋಡಿಸಿ ಮೋದಿ ಬರೋದನ್ನ ತಡೆಯೋದಿಕ್ಕೆ ಎಲ್ಲಾ ಸರ್ಕಸ್ಸು ಮಾಡಿದ್ರು. ಪವನ್ ಕಲ್ಯಾಣ್ ಮತ್ತು ಬಿಜೆಪಿ ಬೆಂಬಲ ಇಲ್ಲದೆ ಇದ್ದಿದ್ರೆ ಆಂಧ್ರದಲ್ಲಿ 135 ಸೀಟ್ ಗೆಲ್ಲೋದಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ ಚಂದ್ರಬಾಬು ನಾಯ್ಡು. ಆದ್ರೆ ಆ ಇತಿಹಾಸನ ಮರ್ತಿದ್ದಾರೆ. ಅದಕ್ಕೆ ಕಾರಣ ಪುತ್ರ ವ್ಯಾಮೋಹದಲ್ಲಿ ಕಳೆದೋಗಿರೋದು. ಹಿಸ್ಟ್ರಿ ನೋಡಿ ನಿಮಗೆ ಗೊತ್ತಾಗುತ್ತೆ, ಯಾವಾಗೆಲ್ಲ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿ ಆಗಿದಾರೋ ಬಿಜೆಪಿ ಸಪೋರ್ಟ್ ಇಂದಾನೇ ಆಗಿರೋದು. ಚಂದ್ರಬಾಬು ನಾಯ್ಡು ಜೈಲಿಗೆ ಹೋದಾಗ ಮಾನಸಿಕ ಸ್ಥೈರ್ಯ ತುಂಬಿದ್ದು, ಅವರ ಪರವಾಗಿ ಹೊರಗಿದ್ದು ಹೋರಾಟ ಮಾಡಿದ್ದು ಇದೇ ಪವನ್ ಕಲ್ಯಾಣ್ರು. ಆದ್ರೆ ಅದಕ್ಕೆ ಪ್ರತೀಕಾರವಾಗಿ ಏನ್ ಕೊಡ್ತಾ ಇದ್ದಾರೆ?
ಈಗ ಆಲ್ರೆಡಿ ಉಪಮುಖ್ಯಮಂತ್ರಿ ಆಗಿರುವ ಪವನ್ ಕಲ್ಯಾಣ್ರ ಸ್ಥಾನಕ್ಕೆ ಮತ್ತೊಂದು ಉಪಮುಖ್ಯಮಂತ್ರಿ ಹುದ್ದೆ ಸೃಷ್ಟಿ ಮಾಡಿ ಅದನ್ನ ತಮ್ಮದೇ ಪುತ್ರ ನಾರಾ ಲೋಕೇಶ್ಗೆ ಕೊಡುವ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಚಂದ್ರಬಾಬು ನಾಯ್ಡು. ಇದಕ್ಕೆ ಪುಷ್ಟಿ ಅನ್ನುವಂತೆ ಟಿಡಿಪಿಯ ಕಾರ್ಯಕರ್ತರು ಈಗ ನಾರಾ ಲೋಕೇಶ್ ಅವರನ್ನ ಡೆಪ್ಯೂಟಿ ಸಿಎಂ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಇದು ಸಹಜವಾಗಿ ಜನಸೇನೆಯ ಪವನ್ ಕಲ್ಯಾಣ್ರಿಗೆ ಇರುಸು ಮುರುಸು ಉಂಟು ಮಾಡ್ತಾ ಇದೆ, ಟೆನ್ಷನ್ ಕೊಟ್ಟಿದೆ. ಪವನ್ ಕಲ್ಯಾಣ್ರದ್ದು ಈ ಹಿಂದಿನಿಂದಲೂ ಒಂದು ಕನಸಿದೆ, ಆಂಧ್ರ ಪ್ರದೇಶದ ಸಿಎಂ ಆಗ್ಬೇಕು ಅಂತ. ಅದಕ್ಕೆ ಈಗ ಅಡ್ಡಿ ಎನ್ನುವಂತೆ ನಾರಾ ಲೋಕೇಶ್ನ ಕಣಕ್ಕಿಳಿಸ್ತಾ ಇದ್ದಾರೆ ಸಿಬಿಎನ್. ಚಂದ್ರಬಾಬು ನಾಯ್ಡುರ ಟೆನ್ಷನ್ಗೆ ಕಾರಣ ಆಗಿರೋದು ಪವನ್ ಕಲ್ಯಾಣ್ ರವರ ಪಾಪ್ಯುಲಾರಿಟಿ. ಕೇವಲ ಆಂಧ್ರ ತೆಲಂಗಾಣದಲ್ಲಿ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಲ್ಲೂ ಪವನ್ ಕಲ್ಯಾಣ್ರ ಗ್ರಾಫ್ ದಿನದಿಂದ ದಿನ ರೈಸ್ ಆಗ್ತಾ ಇದೆ. ಅದು ಕರ್ನಾಟಕ, ತಮಿಳುನಾಡು, ಕೇರಳ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇಲ್ಲೆಲ್ಲ ಚುನಾವಣೆಗಳಾದ್ರೆ ಬಿಜೆಪಿಯ ಸ್ಟಾರ್ ಪ್ರಚಾರಕರಲ್ಲಿ ಪವನ್ ಕಲ್ಯಾಣ್ ಇದ್ದೇ ಇರ್ತಾರೆ. ಅವರು ಬಿಜೆಪಿ ಪಕ್ಷದವರು ಅಲ್ಲದೆ ಇದ್ರೂನು ದಕ್ಷಿಣ ಭಾರತದಲ್ಲಿ ಸನಾತನ ನಾಯಕ ಅಂತಾನೆ ಹೆಸರು ಪಡೆದಿರೋರು. ರಾಜ್ಯ ವಿಧಾನಸಭೆಯಲ್ಲಿ ಬಿಜೆಪಿ ಮತ್ತು ಜನಸೇನೆಯ ರಹಿತವಾದ ಚಂದ್ರಬಾಬು ನಾಯ್ಡು ಅವರ ಸರ್ಕಾರ ಮುಂದುವರಿಬಹುದು. ಆದರೆ ಕೇಂದ್ರದಿಂದ ಚಂದ್ರಬಾಬು ನಾಯ್ಡು ರಾಜ್ಯಕ್ಕೆ ಬರುವ ಆರ್ಥಿಕ ಸಹಾಯ ನಿಂತು ಹೋಗುತ್ತೆ, ಕಂಪ್ಲೀಟ್ ನಿಲ್ಲಾಗುತ್ತೆ. ಕೇಂದ್ರದ ಹಣಕಾಸಿನ ನೆರವು ಈಗ ಆಂಧ್ರಕ್ಕೆ ಬೇಕೇ ಬೇಕು. ಕೇಂದ್ರದ ನೆರವಿಲ್ಲದೆ ಆಂಧ್ರನ ಕಟ್ಟೋದು ಅಸಾಧ್ಯದ ಮಾತು. ಒಂದು ವೇಳೆ ಟಿಡಿಪಿ ಏನಾದ್ರೂ NDA ಮೈತ್ರಿಕೂಟದಿಂದ ಹೊರಬಂದಿದ್ದೇ ಆದ್ರೆ ಅದರ ಇಂಪ್ಯಾಕ್ಟ್ಸ್ ಮತ್ತು ಲಾಸು ಜಾಸ್ತಿ ಆಗೋದು ಚಂದ್ರಬಾಬು ನಾಯ್ಡುರಿಗೆ. ಈ ಕ್ಷಣಕ್ಕೆ ಏನು ಎಫೆಕ್ಟ್ ಆಗೋದಿಲ್ಲ ಅಂತ ಅನ್ನಿಸಬಹುದು. ಆದ್ರೆ ಲಾಂಗ್ ರನ್ ಅಲ್ಲಿ ಮತ್ತೆ ಆರಿಸಿ ಬರಬೇಕಾದ್ರೆ ಸಿಬಿಎನ್ ಆಂಧ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ತೋರಿಸಬೇಕಾಗತ್ತೆ. ಅದಕ್ಕೆ ಮೋದಿ ಸಹಕಾರ ಬೇಕೇ ಬೇಕು. ಪುತ್ರನನ್ನ DCM ಮಾಡಬೇಕು ಅಂತ ತರಾತುರಿಯಲ್ಲಿರೋದ್ರಿಂದ ಜನಸೇನೆಯಲ್ಲೂ ಇದರ ವಿರುದ್ಧ ದಿನದಿಂದ ದಿನಕ್ಕೆ ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ಇಲ್ಲಿವರೆಗೂ ಟಿಡಿಪಿಯ ರ್ಯಾಲಿಗಳಲ್ಲಿ ನಾರಾ ಲೋಕೇಶ್ ಅವರನ್ನು ಉಪಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಘೋಷಣೆಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ದಾವೋಸ್ನಲ್ಲಿ ನಡೆದ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ನಾರಾ ಲೋಕೇಶ್ ಇಬ್ರು ಇದ್ದಂತ ವೇದಿಕೆನಲ್ಲೇ ನಾರಾ ಲೋಕೇಶ್ ಅವರನ್ನು ಉಪಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಒತ್ತಡಗಳು ಕೇಳಿ ಬಂದಿರೋದು. ಆಶ್ಚರ್ಯ ಅನ್ನುವಂತೆ ಚಂದ್ರಬಾಬು ನಾಯ್ಡು ಮತ್ತು ನಾರಾ ಲೋಕೇಶ್ರು ಒಂದೇ ವೇದಿಕೆಯಲ್ಲಿದ್ರು ಅದನ್ನು ಅಲ್ಲಗಳೆದೂ ಇಲ್ಲ, ಪುಷ್ಟೀಕರಿಸಿನೂ ಇಲ್ಲ. ಎಲ್ಲ ಒಂದ್ ಕಡೆ ಈ ಇಬ್ಬರು ಅದಕ್ಕೆ ಒಳೊಳಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಒಂದಂತೂ ಸ್ಪಷ್ಟ, ಚಂದ್ರಬಾಬು ನಾಯ್ಡುರ ನಾರಾ ಲೋಕೇಶ್ ಮತ್ತು ಪವನ್ ಕಲ್ಯಾಣ್ರ ವಿಚಾರ ಬಂದಾಗ ಬಿಜೆಪಿ ಮತ್ತು ಮೋದಿಯ ಆಯ್ಕೆ ಯಾವಾಗ್ಲೂ ಪವನ್ ಕಲ್ಯಾಣೇ ಆಗಿರುತ್ತೆ. ಮೋದಿಯವರು ಈ ಬಗ್ಗೆ ಶಪಥ ಗ್ರಹಣ ಸಮಾರಂಭದಲ್ಲೇ ಸ್ಪಷ್ಟವಾಗಿ ಇಂಡಿಕೇಶನ್ಸ್ ಕೊಟ್ಬಿಟ್ಟಿದ್ದಾರೆ. ಪವನ್ ಕಲ್ಯಾಣ್ ಅವರನ್ನು ಹೊಗಳ್ತಾ ಇವರು ಕೇವಲ ಪವನ್ ಅಲ್ಲ, ಆಂದಿ ಚಂಡಮಾರುತ ಅಂತ ಬಾಯಿ ತುಂಬಾ ಹೊಗಳಿದ್ರು. ಸ್ಪಷ್ಟ, ಮೋದಿ ಮತ್ತು ಬಿಜೆಪಿ ಬ್ಯಾಟ್ ಮಾಡೋದು ಯಾವಾಗ್ಲೂ ಪವನ್ ಕಲ್ಯಾಣ್ ಪರವಾಗಿ. ಅದಕ್ಕೆ ಕಾರಣ ನಿಮ್ಗೆಲ್ಲ ಗೊತ್ತೇ ಇದೆ. ಪವನ್ ಕಲ್ಯಾಣ್ರು ದಕ್ಷಿಣದ ಯೋಗಿ ಅಂತಾನೆ ಖ್ಯಾತಿ ಪಡೆದಿರೋದು. ತಿರುಪತಿ ದೇವಸ್ಥಾನದ ಲಡ್ಡು ಪ್ರಸಾದದಲ್ಲಿ ಏನೆಲ್ಲ ಕಲಬೆರಕೆಯಾಗಿತ್ತು ಅದರ ವಿರುದ್ಧ ಧ್ವನಿ ಎತ್ತಿದ್ರು. ಸನಾತನ ಧರ್ಮದ ರಕ್ಷಣೆಗಾಗಿ ಸನಾತನ ಬೋರ್ಡ್ ನ ಸ್ಥಾಪನೆ ಆಗ್ಬೇಕು ಅಂತ ಒತ್ತಾಯ ಮಾಡಿದ್ರು ಪವನ್ ಕಲ್ಯಾಣ್. ಅಷ್ಟೇ ಅಲ್ಲದೆ ಕಳೆದ 5 ವರ್ಷಗಳಿಂದ ಜಗನ್ಮೋಹನ್ ರೆಡ್ಡಿ ಆಳ್ವಿಕೆಯಲ್ಲಿ ಏನೆಲ್ಲ ಕಾನೂನು ಬಾಹಿರ ಧರ್ಮಾಂತರ ಆಗಿದೆ, ಅದಕ್ಕೆಲ್ಲ ಬ್ರೇಕ್ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ರು ಪವನ್ ಕಲ್ಯಾಣ್. ಇಂಥ ಪವನ್ ಕಲ್ಯಾಣ್ ರನ್ನ ಚಂದ್ರಬಾಬು ನಾಯ್ಡುಗೋಸ್ಕರ ಬಿಜೆಪಿ ಮತ್ತು ಮೋದಿ ಕಳೆದುಕೊಳ್ಳೋದಕ್ಕೆ ರೆಡಿ ಇಲ್ಲ. ಪವನ್ ಕಲ್ಯಾಣ್ ರ ಪ್ಯಾನ್ ಇಂಡಿಯಾ ಪಾಪ್ಯುಲಾರಿಟಿಯಿಂದ ಬಿಜೆಪಿಗೆ ಸ್ಪಷ್ಟ ಆಗಿ ಹೋಗಿದೆ, ಲಾಂಗ್ ಟರ್ಮ್ ನಲ್ಲಿ ಬಿಜೆಪಿಗೆ ಆಂಧ್ರದಲ್ಲಿ ಸಾಥ್ ಕೊಡೋರು ಯಾರಾದ್ರೂ ಇದ್ರೆ ಅದು ಜನಸೇನಾ ಪಾರ್ಟಿ ಅಂತ. ಪದೇ ಪದೇ ಬೆನ್ನಿಗೆ ಚೂರಿ ಹಾಕುವ ಚಂದ್ರಬಾಬು ನಾಯ್ಡುರನ್ನ ನಂಬುವ ಪರಿಸ್ಥಿತಿನಲ್ಲಿ ಬಿಜೆಪಿ ಇಲ್ಲ. ಪುತ್ರ ವ್ಯಾಮೋಹಿ ಚಂದ್ರಬಾಬು ನಾಯ್ಡುರ ಸಂಪುಟಕ್ಕೇನಾದ್ರೂ ನಾರಾ ಲೋಕೇಶ್ ಉಪಮುಖ್ಯಮಂತ್ರಿಯಾಗಿ ಬಂದ್ರೆ ಸಹಜವಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ರಿಗಿಂತ ಜಾಸ್ತಿ ಪವರ್ಫುಲ್ ಆಗ್ತಾರೆ, ತಂದೆಯ ಬಲ ಇರೋದ್ರಿಂದ. ಇದು ಜನಸೇನೆ ಮತ್ತು ಪವನ್ ಕಲ್ಯಾಣ್ರಿಗೆ ಬೇಕಾಗಿಲ್ಲ. ಲಾಂಗ್ ರನ್ ನಲ್ಲಿ ಬಿಜೆಪಿ ಆಂಧ್ರದಲ್ಲಿ ತನ್ನ ನೆಲೆನ ವಿಸ್ತಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಈಗ ಚಂದ್ರಬಾಬು ನಾಯ್ಡುರನ್ನ ಸೈಡ್ ಲೈನ್ ಮಾಡೋದಕ್ಕೆ ಇದಕ್ಕಿಂತ ಒಳ್ಳೆ ಆಪರ್ಚುನಿಟಿ ಇನ್ನೊಂದಿಲ್ಲ. ಯಾಕಂದ್ರೆ ಸಿದ್ಧಾಂತದಿಂದ ಜನಸೇನಾ ಮತ್ತು ಬಿಜೆಪಿ ಎರಡು ಒಂದೇ. ಇನ್ನ ಪವನ್ ಕಲ್ಯಾಣ್ ಮತ್ತು ಮೋದಿಯ ಫ್ರೆಂಡ್ಶಿಪ್ ನೀವೆಲ್ಲ ನೋಡೇ ಇದ್ದೀರಾ. ಪವನ್ ರನ್ನ ಮುಂದಿಟ್ಕೊಂಡು ಬಿಜೆಪಿ ಆಂಧ್ರದಲ್ಲಿ ಬೆಳೆಯೋ ಪ್ರಯತ್ನಗಳನ್ನು ಈಗ ಆಲ್ರೆಡಿ ಶುರು ಮಾಡಿ ಆಗಿದೆ. NDA ನಲ್ಲಿ ಇದ್ಕೊಂಡೇ ಮುಸಲ್ಮಾನರಿಗೆ ರಿಸರ್ವೇಶನ್ ಕೊಡೋ ಮಾತಾಡಿದ್ರು ಇದೇ ಚಂದ್ರಬಾಬು ನಾಯ್ಡು. ಅದನ್ನ ವಿರೋಧಿಸಿದ್ದು ಪವನ್ ಕಲ್ಯಾಣ್. ಇನ್ನೇನು ಇದೇ ಬಜೆಟ್ ಅಧಿವೇಶನದಲ್ಲಿ ವಕ್ಫ್ ಬಿಲ್ ಮಂಡನೆ ಆಗುತ್ತೆ, ಅಲ್ಲಿ ಚಂದ್ರಬಾಬು ನಾಯ್ಡು ಬಣ್ಣ ಬಟಾಬಯಲಾಗುತ್ತೆ. ಇದು ಕೇವಲ ಟಿಡಿಪಿ ಮತ್ತು ಬಿಜೆಪಿ ಮಧ್ಯದ ಕಿತ್ತಾಟ ಆಗಿದ್ರೆ ಬಿಜೆಪಿ ಅವರು ಹೆಚ್ಚು ಕಡಿಮೆ ಟಿಡಿಪಿಗೆ ಶರಣಾಗ್ಬಿಡ್ತಾ ಇದ್ರು. ಆದ್ರೆ ಇಲ್ಲಿ ಪವನ್ ಕಲ್ಯಾಣ್ ವಿಚಾರ ಬಂದಿರೋದ್ರಿಂದ ಒಂದು ವೇಳೆ ಪವನ್ ಕಲ್ಯಾಣ್ರಿಗೆ ಸಪೋರ್ಟ್ ಮಾಡದೆ ಟಿಡಿಪಿಗೆ ಏನಾದ್ರೂ ಬಿಜೆಪಿ ಸಪೋರ್ಟ್ ಮಾಡ್ತು ಅಂದ್ರೆ ದಕ್ಷಿಣ ಭಾರತದಲ್ಲಿ ಅದಕ್ಕೆ ಬೀಳೋ ಹಿಂದೂ ಓಟ್ಗಳಿಗೆ ಕತ್ರಿ ಬೀಳೋದು ಗ್ಯಾರಂಟಿ. ಇದು ಬಿಜೆಪಿಗೂ ಗೊತ್ತಿದೆ. ಇದೆಲ್ಲ ಚಂದ್ರಬಾಬು ನಾಯ್ಡುರಿಗೆ ಗೊತ್ತಿಲ್ವಾ ಅಂತ ನೀವು ಕೇಳ್ಬೋದು. ಸಹಜವಾಗಿ ಗೊತ್ತಿದೆ. ಆದ್ರೆ ಪುತ್ರ ವ್ಯಾಮೋಹ ಅವರ ಕಣ್ಣನ್ನು ಧೃತರಾಷ್ಟ್ರನ ರೀತಿ ಕುರುಡಾಗಿಸಿದೆ. ಒಂದು ವೇಳೆ ಪುತ್ರ ವ್ಯಾಮೋಹಿಯಾಗಿ ನಾರಾ ಲೋಕೇಶ್ರನ್ನ ಉಪಮುಖ್ಯಮಂತ್ರಿ ಮಾಡ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದೆ ಆದ್ರೆ ಆಗ ಪವನ್ ಕಲ್ಯಾಣ್ ಕೈಕಟ್ಟಿ ಕೂರೋ ಮಾತೇ ಇಲ್ಲ. ಬಿಜೆಪಿಗೆ ಎರಡೇ ಆಯ್ಕೆ ಉಳಿಯುತ್ತೆ. ಆಗ ಪವನ್ ಕಲ್ಯಾಣ್ಗೆ ಸಪೋರ್ಟ್ ಮಾಡಬೇಕು ಅಥವಾ ಸಿಬಿಎನ್ಗೆ ಸಪೋರ್ಟ್ ಮಾಡಬೇಕು. ಆದ್ರೆ ಅವರ ಆಯ್ಕೆ ಪವನ್ ಕಲ್ಯಾಣೇ ಆಗಿರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಎಲ್ಲದರ ಮುನ್ಸೂಚನೆ ಗೊತ್ತಿದ್ದೆ ಅಮಿತ್ ಶಾ ಈಗ ಆಲ್ರೆಡಿ ಪ್ಲಾನ್ ಬಿ ರೆಡಿ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹೇಗಿದ್ರು ಸೋತು ಸುಣ್ಣ ಆಗಿ ಹೋಗಿದೆ ಇಂಡಿ ಮೈತ್ರಿಕೂಟ. ಉದ್ಧವ್ ಠಾಕ್ರೆ ಬಣ ಮತ್ತು ಶರದ್ ಪವಾರ್ ಬಣದ 9 + 8 17 ಜನ ಎಂಪಿಗಳು ಬಿಜೆಪಿಗೆ ಬೇಲಿ ಹಾರೋದಕ್ಕೆ ಆಲ್ರೆಡಿ ಸಿದ್ಧ ಆಗಿ ಕೂತಿದ್ದಾರೆ. ಪುತ್ರ ವ್ಯಾಮೋಹಿ ಚಂದ್ರಬಾಬು ನಾಯ್ಡು ಏನಾದರೂ ಬಾಲ ಬಿಚ್ಚೋದಕ್ಕೆ ಪ್ರಯತ್ನ ಮಾಡಿದ್ರೆ ಪವನ್ ಕಲ್ಯಾಣ್ ಮತ್ತು ಬಿಜೆಪಿ ಸೇರಿಕೊಂಡು ಅದಕ್ಕೆ ತಕ್ಕ ಪಾಠ ಕಲಿಸೋದ್ರಲ್ಲಿ ಯಾವುದೇ ಸಂಶಯ ಬೇಡ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.